Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಹುರುಳಿಕಾಳು ಸಾರು ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ವಾ? ನನಗಂತೂ ತುಂಬಾ ಇಷ್ಟ. ಇದು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಆರೋಗ್ಯಕ್ಕೂ ಒಳ್ಳೆಯದು. ನಾನು ನಮ್ಮ ಮನೇಲಿ ಹುರುಳಿಕಾಳು ಸಾರು ಮಾಡೋದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೀಗ ಅರ್ಧ ಕೆ ಜಿ ಹುರುಳಿಕಾಳನ್ನು ತೆಗೆದುಕೊಂಡಿದ್ದೇನೆ. ಈ ಹುರುಳಿಕಾಳನ್ನು ಚೆನ್ನಾಗಿ ತೊಳೆದು ಎರಡರಿಂದ ಮೂರು ಗಂಟೆ ನೆನೆಸಿಟ್ರೆ ಸಾಕು. ನೆನೆಸಿಟ್ಟ ಮೇಲೆ ತೊಳೆಯೋದು ಬೇಡ. ನೆನೆಸಿಡದೆ ಹಾಗೆ ಮಾಡ್ಬೋದು. ಕುಕ್ಕರ್ನಲ್ಲಿ ಜಾಸ್ತಿ ಸೀಟಿ ತೆಗಿಬೇಕಾಗುತ್ತೆ, ಅಷ್ಟೊಂದು ಚೆನ್ನಾಗಿ ಬೇಯೋದಿಲ್ಲ. ಈ ಥರ ನೀರಿನಲ್ಲಿ ನೆನೆಸಿಟ್ರೆ ತುಂಬ ಚೆನ್ನಾಗಿ ಬೇಯುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಈಗ ಇದರ ನೀರಿನೊಂದಿಗೆ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ಬೇಯಿಸಬೇಕು. ಇದಕ್ಕೆ ಉಪ್ಪಾಗಲಿ ಬೇರೆ ಏನೂ ಹಾಕೋದು ಬೇಡ, ಬರೀ ನೀರು ಮಾತ್ರ ಹಾಕಿ ಬೇಯಿಸಬೇಕು. ತುಂಬ ನೀರಂದರೆ ಕುಕ್ಕರ್ ಫುಲ್ಲಲ್ಲ ನೋಡಿ, ಇಷ್ಟು ನೀರು ಹಾಕಿದರೆ ಸಾಕು. ಈಗ ಕಡಿಮೆ ಅಂದರೆ ಹತ್ತರಿಂದ ಹನ್ನೆರಡು ಸೀಟಿ ಹೊಡಿಸ್ಬೇಕು. ಇದಕ್ಕಿಂತ ಜಾಸ್ತಿ ಹೊಡಿಸಿದ್ರು ಚೆನ್ನಾಗಾಗುತ್ತೆ, ಅಂದರೆ ತುಂಬ ಸಾಫ್ಟ್ ಆಗುತ್ತೆ. ನಾನು ಹತ್ತರಿಂದ ಹನ್ನೆರಡು ಸೀಟಿ ಹೊಡಿಸ್ತಾ ಇದ್ದೀನಿ. ಹುರುಳಿಕಾಳು ಸತ್ವ ಎಲ್ಲ ಇದರಲ್ಲೇ ಬಿಟ್ಕೊಳ್ಬೇಕು. ಈಗ ಕುಕ್ಕರ್ನಲ್ಲಿ ಸೀಟಿ ತೆಗೆದಾಯಿತು. ಈಗ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿ, ತುಂಬಾ ಬಿಸಿ ಕೂಡ ಇದೆ. ಸ್ವಲ್ಪ ಕೈಯಲ್ಲಿ ಹಿಂಗೆ ತೆಗೆದುಕೊಂಡು ನೋಡಬೇಕು ಬೆಂದಿದೆ ಇಲ್ಲ ಅಂದ್ರೆ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ನಾನು ಹನ್ನೆರಡು ವಿಷಲ್ ಹೊಡೆಸಿರೋದು, ತುಂಬಾ ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಿಸಬೇಕು. ಈಗ ಇದನ್ನೆಲ್ಲ ಸೋಸ್ಕೊಳ್ಬೇಕು. ಈಗ ಈ ಕಟ್ಟನ್ನೆಲ್ಲ ಸಪ್ರೇಟ್ ಮಾಡಾಯಿತು. ಇದನ್ನೆಲ್ಲ ಹಾಕೋದು ಬೇಡ, ಇದರಲ್ಲಿ ಏನೂ ಸತ್ವನೂ ಇರೋದಿಲ್ಲ. ಇದರಲ್ಲಿ ಸ್ವಲ್ಪ ಅಂದರೆ ಒಂದು ಮುಷ್ಟಿಯಷ್ಟು ಹುರುಳಿಕಾಳನ್ನು ಮಿಕ್ಸಿ ಮಾಡಿ ಕಟ್ಟಿಗೆ ಹಾಕಬೇಕು. ಈ ಹುರುಳಿ ಕಟ್ಟಿಗೆ ಒಗ್ಗರಣೆ ಹಾಕ್ತಾರೆ, ಆದರೆ ಅಷ್ಟೊಂದು ಚೆನ್ನಾಗಾಗೋದಿಲ್ಲ. ಇಷ್ಟು ಹುರುಳಿಕಾಳನ್ನು ತಗೊಂಡ್ರೆ ಸಾಕು. ಈಗ ಮಿಕ್ಸಿ ಮಾಡ್ತೀನಿ. ಈ ಥರ ಮಿಕ್ಸಿ ಮಾಡಿ ಹಾಕೋದ್ರಿಂದ ಹುರುಳಿ ಸಾರು ಕೂಡ ದಪ್ಪ ಆಗುತ್ತೆ, ಸಾರು ಕೂಡ ಚೆನ್ನಾಗಾಗುತ್ತೆ. ಜಾಸ್ತಿ ಹುರುಳಿಕಾಳನ್ನು ಮಿಕ್ಸಿ ಮಾಡಿ ಹಾಕಬಾರ್ದು, ಅಂದರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿ ಬರೋದಿಲ್ಲ. ಅಂದರೆ ಒಂದು ಮುಷ್ಟಿಯಷ್ಟು ಹುರುಳಿಕಾಳನ್ನು ಹಾಕಿದ್ರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಂತ ಗೊತ್ತಾಗುತ್ತಲ್ವ, ಅಷ್ಟು ಆ ಅಳತೆಲಿ ಉಪ್ಪು ಹಾಕಿದ್ರೆ ಸಾಕು. ನಾನೀಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಎರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಎರಡು ಈರುಳ್ಳಿ ಹಾಕಿದ್ರೆ ಸಾಕು ಇದಕ್ಕೆ. ಹಾಗೆ ಉದ್ದುದ್ದಾಗಿ ಕಟ್ ಮಾಡಿದಂಥ ಹಸಿಮೆಣಸು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಚೂರು ಮೆಣಸು ಕೂಡ ಹಾಕಿದ್ರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಿಪ್ಪೆ ಹುಳಿ ಕೂಡ ಹಾಕ್ತಾಯಿದ್ದೀನಿ. ಸಿಪ್ಪೆ ಹುಳಿ ಅಂದರೆ ವಾಟೆ ಹುಳಿ, ನಮ್ಮ ಮಲೆನಾಡಲ್ಲಿ ಹೆಚ್ಚಾಗಿ ಸಿಗುವಂಥದ್ದು. ಈ ವಾಟೆ ಹುಳಿ ಇಲ್ಲಾಂದರೆ ಹುಣಸೆ ಹುಳಿ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಈಗ ಇಷ್ಟೆಲ್ಲ ಹಾಕಿದ್ರ ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸಾರೆಲ್ಲ ಚೆನ್ನಾಗಿ ಕುದಿದ ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಈಗ ಒಗ್ಗರಣೆ ಹಾಕಬೇಕು. ಈಗ ಅದೊಂದು ಸಣ್ಣದಾದ ಬಾಣಲಿಲಿ ಐದರಿಂದ ಆರು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಫುಲ್ಲು ರೋಸ್ಟ್ ಆಗಬೇಕು. ಹಾಗೆ ಐದರಿಂದ ಆರು ಒಣಮೆಣ್ಸು ಕೂಡ ಹಾಕಬೇಕು. ಒಗ್ಗರಣೆ ಹಾಕಾಯಿತು, ತುಂಬಾ ತಿಕ್ಕಾಗಿ ಆಗಿದೆ, ತುಂಬ ಪರಿಮಳ ಕೂಡ ಚೆನ್ನಾಗಿ ಬರ್ತಾಯಿದೆ. ಇದರ ಜೊತೆಗೆ ಒಣಮೀನಾಗಿರ್ಬೋದು, ಇಲ್ಲ ಅದರ ಚಟ್ನಿ ಆಗಿರ್ಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.